Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರ, ತನ್ನಿನ ತಮ್ನಿಲಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಹುಣ್ಣಿಮೆ ಇದೆ ಅಲ್ವಾ? ಹುಣ್ಣಿಮೆಯಲ್ಲಿ ಅದರಲ್ಲೂ ಆರುದ್ರ ನಕ್ಷತ್ರ ಬಂದಿದೆ ಅಲ್ವಾ? ಅಂದರೆ ಈ ಹುಣ್ಣಿಮೆಯಲ್ಲಿ ಆರುದ್ರ ನಕ್ಷತ್ರ ಬಂದಿರೋದೇ ತುಂಬ ತುಂಬ ವಿಶೇಷ ಅಂತಲೇ ನಾವು ಹೇಳ್ಬೋದು. ಈ ಒಂದು ಹುಣ್ಣಿಮೆ ದಿನ ನೀವು ನಿಮ್ಮ ಮನೆಯಲ್ಲಿ ಈ ಒಂದು ಚಿಕ್ಕ ಕೆಲಸನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳೆಲ್ಲ ಮಂಜಿನಂತೆ ಕರಗು ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೀವೇ ಆಶ್ಚರ್ಯ ಪಡ್ತೀರಾ. ಆ ರೀತಿಯಲ್ಲಿ ನಿಮ್ಮ ನಾವು ಉಪ್ಪನ್ನ ನಾವು ನೀರಿಗೆ ಹಾಕಿದಾಗ ಯಾವ ರೀತಿ ಅದು ಕರ್ಗೋಗ್ಬಿಡುತ್ತೋ ಅದೇ ರೀತಿ ನಿಮ್ಮ ಕಷ್ಟಗಳೆಲ್ಲ, ಅಂದರೆ ನಿಮ್ಮ ಯಾವುದೇ ಒಂದು ಕಷ್ಟಗಳಿರಲಿ, ಯಾವುದೇ ಒಂದು ಸಂಕಷ್ಟ ಇರಲಿ, ಸಂಪೂರ್ಣವಾಗಿ ಮಂಜಿನಂತೆ ಕರ್ಗೋಗ್ಬಿಡುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಸಾಲದ ಬಾಧೆ ಇದ್ದರೆ ಅದು ಬಗೆಹರಿಯುತ್ತೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ಬಗೆಹರಿಯುತ್ತೆ, ಶತ್ರುಗಳ ಕಾಟ ಇದ್ದರೆ ಬಗೆಹರಿಯುತ್ತೆ, ಮತ್ತು ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ಇಲ್ಲ ಅಂತ ಅಂದರೆ ಅದು ಸಹ ಸರಿ ಹೋಗುತ್ತೆ, ಮನೆ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಹೊಂದುತ್ತೆ. ಮತ್ತು ನಮಗೆ ಕೆಲಸ ಇಲ್ಲ, ಕೆಲಸ ಹುಡುಕ್ತಾ ಇದ್ದೀವಿ, ನಮಗೆ ಕೆಲಸ ಸಿಗ್ತಾ ಇಲ್ಲ ಅಂತಂದರೆ ಕೆಲಸನೂ ಸಹ ಸಿಗುವಂಥ ಚಾನ್ಸಸ್ಸೇ ಇದರಿಂದ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಜೊತೆಗೆ ನಿಮ್ಗೆ ನೀವು ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳಿಂದ ಬಳಲ್ತಾನೇ ಇದ್ದೀವಿ, ಒಂದು ಸಮಸ್ಯೆನ ಬಗೆಹರಿಸ್ಕೊಂಡ್ವಿ ಅಂತಂದರೆ ಮತ್ತೊಂದು ಇನ್ನೊಂದು ಸಮಸ್ಯೆ ಬಂದಿದೆ ಅಂತ ಹೇಳೋದಾದರೆ ತಕ್ಷಣ ಆ ಸಮಸ್ಯೆಗಳು ಸಹ ನಿಮಗೆ ಒಂದು ತಕ್ಷಣಕ್ಕೇ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಚಿಕ್ಕ ಕೆಲಸನ ನೀವು ಮನೇಲಿ ಮಾಡೋದ್ರಿಂದ ಜೊತೆಗೆ ಫ್ರೆಂಡ್ಸ್ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಒಂದಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ನಾವು ಹೇಳ್ಬೋದು. ಅದರಲ್ಲೂ ಈಗ ಸಮಸ್ಯೆ ಅಂತ ಅನ್ನೋದು ಯಾರಿಗಿರಲ್ಲ ಹೇಳಿ? ಹೌದು, ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂಥ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಅಲ್ವಾ? ಹೌದು, ಆದರೆ ಸಮಸ್ಯೆಗಳು ಹಲವಾರಾದ್ರೂ ಇದಕ್ಕೆಲ್ಲದಕ್ಕೂ ಇವತ್ತು ನಾನು ಹೇಳ್ಕೊಡುವಂತಹ ಒಂದು ಈ ಒಂದು ಚಿಕ್ಕ ಕೆಲಸನ ನೀವು ಮನೇಲಿ ಮಾಡ್ಕೊಬರೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಮನೆ ಅಭಿವೃದ್ಧಿ ಹೊಂದುತ್ತೆ, ಏಳಿಗೆ ಹೊಂದುತ್ತೆ. ಆದರೆ ಇಂಥ ಒಳ್ಳೆಯ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ನಾವು ಈಗ ಹೋಗಿ ನೋಡ್ಕೊಂಡು ಬರೋಣ. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯೆ ಇವತ್ತು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಟು ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಎಲೆನ ತೋರಿಸ್ತಾ ಇದ್ದೀನಿ. ಇದು ಯಾವ ಎಲೆ? ಎಲೆ ಎಲೆ ಹೇಳಿ. ಇದು ಮಾವಿನ ಎಲೆ. ಆದರೆ ಮಾವಿನ ಎಲೆ ಥರನೇ ಇರುವಂತಹ ಇನ್ನೊಂದು ವೃಕ್ಷ ಇದೆ. ಅದು ಯಾವ್ದು ಹೇಳಿ? ಆಲ್ರೆಡಿ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದು ಅಶೋಕ ವೃಕ್ಷ ಅಂತೇಳಿ. ಅದು ಸಾಮಾನ್ಯವಾಗಿ ಅದು ಸ್ಟ್ರೈಟಾಗಿ ಬೆಳೆದಿರುತ್ತೆ. ಸ್ಟ್ರೈಟಾಗಿ ಬೆಳೆದು ಇದೇ ರೀತಿ ಇರುವಂತಹ ಚೂಪಾಗಿರುವಂತಹ ಒಂದು ಎಲೆನ ತೋರಿಸುತ್ತೆ. ಅದನ್ನ ನಾನೀಗ ನಿಮಗೆ ಇದ್ರಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ. ಈ ಎಲೆದಿಂದ ನಾವು ನಾಳೆ ಹುಣ್ಣಿಮೆ ಇದೆ ಅಲ್ವಾ, ನಾಳೆ ಹುಣ್ಣಿಮೆಯಲ್ಲಿ ಯಾರ ಮನೇಲಿ ಪೂಜೆ ಮಾಡಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತೀರಲ್ವಾ. ಪೂಜೆ ಪುರಸ್ಕಾರಗಳನ್ನ ಮಾಡುವ ಮೊದಲು ನೀವು ಒಂದು ಕೆಲಸ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ನೀವು ಬೆಳಿಗ್ಗೆನೇ ಎದ್ದು ನೀವು ಸ್ನಾನ ಗಿನ ಪ್ರತಿಯೊಂದನ್ನು ಮುಗಿಸಿ ನೀವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಅರಿಶಿಣವನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಮತ್ತೆ ನೀವು ಬಂದು ನೀವು ತಕ್ಷಣ ನೀವು ನಿಮ್ಮ ಮನೆಯ ಮೇನ್ ಡೋರ್ ಇದೆ ಅಲ್ವಾ, ಆ ಮೇನ್ ಡೋರ್ ಹತ್ರ ನೀವು ಒಂದು ಕೆಲಸ ಮಾಡಬೇಕಾಗುತ್ತೆ. ಅಂದರೆ ಪೂಜೆ ಮಾಡುವ ಮೊದಲೇ ಈ ಕೆಲಸ ನೀವು ಮಾಡಬೇಕಾಗುತ್ತೆ. ಮೇನ್ ಡೋರ್ ಹತ್ರ ಬಂದು ನೀವು ಈ ರೀತಿ ಇರುತ್ತೆ ನೋಡಿ, ಇದು ಮಾವಿನ ಎಲೆ, ಸರಿನಾ? ಅಶೋಕ ವೃಕ್ಷದ ಎಲೆ ಅಲ್ಲ. ನಿಮಗೆ ಮೇನಾಗಿ ಬೇಕಾಗಿರೋದು ನಮಗೆ ಅಶೋಕ ವೃಕ್ಷದ ಎಲೆ. ಅದು ಇದೇ ರೀತಿ ಇರುತ್ತೆ, ಆದರೆ ಸ್ವಲ್ಪ ಚೂಪಾಗಿರುತ್ತೆ. ಮತ್ತು ಅದು ಸಾಮಾನ್ಯವಾಗಿ ಅದನ್ನು ಶೋ ಗಿಡ ಅಂತೇಳಿ ನಾವು ಕರಿತೀವಿ. ಅದು ಸಾಮಾನ್ಯವಾಗಿ ಎಲ್ಲಿ ಸಿಗುತ್ತೆ ನಿಮಗೆ ಅಂತ ಹೇಳಿದ್ರೆ, ಪಾರ್ಕ್ಗಳೆಲ್ಲ ಇರುತ್ತೆ ನೋಡಿ, ಪಾರ್ಕ್ಗಳು, ಈ ಬೃಂದಾವನಗಳು, ಇಂಥ ಕಡೆ ಎಲ್ಲ ಅದು ಹೆಚ್ಚಾಗಿರುತ್ತೆ. ಅಲ್ಲಿ ನೀವು ಈ ರೀತಿ ಇರುವಂತಹ ಎಲೆಗಳನ್ನ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ನೀವು ಬಂದು ಅದನ್ನ ಕ್ಲೀನಾಗಿ ಎಲ್ಲ ತೊಳ್ಕೊಂಡು ನೀವು ಒಂದು ಅರಿಶಿಣದ ದಾರನ ನೀವು ತಗೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಈ ಎಲೆಯಿಂದ ಒಂದು ತೋರಣನ ಕಟ್ಟಬೇಕಾಗುತ್ತೆ. ಅಂದರೆ ಅಶೋಕ ವೃಕ್ಷದ ಎಲೆಯಿಂದ, ಅಂದರೆ ಇದೇ ರೀತಿ ಇರುತ್ತೆ ಅಂತ ಹೇಳಿದ್ನಲ್ವ, ಆ ಅಶೋಕ ವೃಕ್ಷದ ಎಲೆ ಮತ್ತು ಅಶೋಕ ಗಿಡ, ಅಶೋಕ ವನ ಎಲ್ಲವೂ ಸಹ ಒಂದೇ. ಆದ್ದರಿಂದ ನೀವು ಎಲೆಗಳನ್ನ ತಗೊಂಡು ಬಂದು ನೀವು ಹಳದಿ ಬಣ್ಣದ ದಾರದಿಂದ ನೀವು ಒಂದು ತೋರಣನ ಮನೆ ಬಾಗಿಲಿಗೆ ಕಟ್ಟಬೇಕಾಗುತ್ತೆ. ಈ ರೀತಿ ನೀವು ಕಟ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಾಳೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ತೋ ಈ ತೋರಣನ ನೀವು ನಿಮ್ಮ ಮನೆ ಬಾಗಿಲಿಗೆ ನೀವು ಕಟ್ಟೋದ್ರಿಂದ. ಹಾಂ ಫ್ರೆಂಡ್ಸ್ ನೋಡಿ, ನಾನು ಅಶೋಕ ಗಿಡದ ನಿಮಗೆ ವೃಕ್ಷದ ಬಗ್ಗೆ ಹೇಳಿದೆ ಅಲ್ವಾ, ಆ ಅಶೋಕ ವೃಕ್ಷದಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸಿರ್ತಾರಂತೆ. ಆ ಅಶೋಕ ಒಂದು ವೃಕ್ಷ ಅಂದರೆ ಆ ಅಶೋಕ ಮರದಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸೋದ್ರಿಂದ ದಾರಿದ್ರ ಲಕ್ಷ್ಮಿ ಅಂದರೆ ಜ್ಯೇಷ್ಠ ಲಕ್ಷ್ಮಿ ಆ ಮರದ ಹತ್ರನೂ ಸಹ ಅವರು ಸುಳಿಯಲ್ವಂತೆ. ಅದನ್ನ ನೋಡಿದ್ರೆ ಸಾಕು ಎದುರುಕೊಂಡು ತುಂಬ ಕಿಲೋಮೀಟರ್ ದೂರ ಓಡೋಗ್ತಾರಂತೆ. ಅಷ್ಟು ಪವರ್ಫುಲ್ ಆಗಿರುವಂಥದ್ದು ಅಶೋಕವನದ ಒಂದು ಮರ ಅಂತಲೇ ನಾವು ಹೇಳ್ಬೋದು. ಆದರೂ ಸಹ ಸಾಮಾನ್ಯವಾಗಿ ನಮ್ಮ ಜನ ಮಾವಿನ ಎಲೆನ ತಗೊಬಂದು ತೋರಣವಾಗಿ ಕಟ್ತಾರೆ. ಆದರೆ ಮಾವಿನ ಎಲೆಕ್ಕಿಂತ ಅಶೋಕವನದ ವೃಕ್ಷದ ಮರದ ಎಲೆಗಳು ತುಂಬ ತುಂಬಾ ಪವರ್ಫುಲ್ ಅಂತೆ. ಹಾಗಾಗಿ ನಾಳೆ ದಿನ ನಾವು ಬೆಳಿಗ್ಗೆನೆ ನಾವು ನಮ್ಮ ಮನೆ ತೋ ನಮ್ಮ ಮನೆಯ ಮೇನ್ ಡೋರ್ಗೆ ನಾವು ಅಶೋಕ ವೃಕ್ಷದ ಅಶೋಕವನದ ತೋರಣವನ್ನು ಕಟ್ಟೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರಂತೆ.
ಹಣ ಆಕರ್ಷಣೆ ಆಗುತ್ತೆ ಅಂದರೆ ಹಣ ಆಕರ್ಷಣೆ ಆಗುತ್ತೆ ಅಂದರೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗ್ತಾರಂತೆ. ನೆಗೆಟಿವ್ ಅನ್ನೋ ಎನರ್ಜಿ ಮನೆಯಿಂದ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರ್ ಬರುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು ಯಾವುದೇ ಒಂದಿದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತಂತೆ. ಮಾತೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದಾಗ ದಾರಿದ್ರ್ಯ ಲಕ್ಷ್ಮಿಗೆ ಮತ್ತು ಜ್ಯೇಷ್ಠ ಲಕ್ಷ್ಮಿ ಇಬ್ಬರಿಗೂ ಅಂದರೆ ಸಾರಿ ಇಬ್ಬರು ಒಂದೇ, ಜ್ಯೇಷ್ಠ ಲಕ್ಷ್ಮಿಗೆ ನಮ್ಮ ಮನೇಲಿ ಜಾಗ ಇರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಮಾತೆ ಮಹಾಲಕ್ಷ್ಮಿ ಇರೋ ಕಡೆ ಜ್ಯೇಷ್ಠ ಲಕ್ಷ್ಮಿ ಖಂಡಿತ ಇರಲ್ಲ ಅಂತ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಹೊಂದುತ್ತೆ, ಗಂಡ ಹೆಂಡತಿಯ ನಡುವೆ ಒಂದು ಬಾಂಧವ್ಯ ಹೆಚ್ಚಾಗುತ್ತೆ, ಮತ್ತು ನಿಮ್ಮ ಆರೋಗ್ಯ ಸಮಸ್ಯೆ ಏನಾದ್ರು ಇದ್ದರೆ ಅದು ಬಗೆಹರಿಯುತ್ತೆ, ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸಮೃದ್ಧಿ, ಏಳಿಗೆ, ಅಭಿವೃದ್ಧಿ ಇದೆಲ್ಲವೂ ಸಹ ನಿಮಗೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಈ ಒಂದು ಅಂದರೆ ಅಶೋಕ ವೃಕ್ಷದ ಎಲೆಗಳಿಂದ ನಾವು ಒಂದು ಒಂದು ಹಳದಿ ಬಣ್ಣದ ದಾರದಲ್ಲಿ ನಾವು ಈ ಅಶೋಕವನದ ವೃಕ್ಷದ ಎಲೆಗಳನ್ನು ಕಟ್ಟಿ ನಾವು ನಮ್ಮ ಮನೆಯ ಮೇನ್ ಡೋರ್ಗೆ ತೋರಣವಾಗಿ ಕಟ್ಟೋದ್ರಿಂದ, ಅಂದರೆ ನಾಳೆ ದಿನ ಆರುದ್ರ ನಕ್ಷತ್ರ ಇದೆ, ಜೊತೆಯಲ್ಲಿ ಹುಣ್ಣಿಮೆನೂ ಸಹ ಇದೆ ಅಲ್ವಾ? ತುಂಬ ತುಂಬಾ ಅದ್ಭುತವಾದಂತಹ ದಿನ ನಾಳೆ. ಆವತ್ತಿನ ದಿನ ನಾವು ನಮ್ಮ ಮನೆಯ ಮೇನ್ ಡೋರ್ಗೆ ಅರಿಶಿನ ದಾರ ಮತ್ತು ಇದರಿಂದ ಅಂದರೆ ಅಶೋಕ ವೃಕ್ಷದಿಂದ ನಾವು ಅಶೋಕ ವೃಕ್ಷದ ಎಲೆಗಳಿಂದ ತೋರಣವನ್ನು ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ಟೆನ್ಷನ್ ಅಂತ ಅನ್ನೋದು ಕಡಿಮೆ ಆಗುತ್ತೆ. ಸಂಪತ್ತು, ಸಮೃದ್ಧಿ, ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯನೇ ನಮ್ಮ ಮನೆಗೆ ಬಂದು ನೆಲೆಸುತ್ತೆ. ಅಷ್ಟ ಐಶ್ವರ್ಯನೇ ನಮ್ಮ ಮನೆಗೆ ತಂದು ಕೊಡ್ತಾರಂತೆ ಮಾತೆ ಮಹಾಲಕ್ಷ್ಮಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಒಂದು ಎಲೆನ ನಾವು ಬ ಇದು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವುದೇ ಒಂದು ದಟ್ಟ ದರಿದ್ರತೆ ಅನ್ನೋದು, ದಾರಿ ಆಮೇಲೆ ದಾರಿದ್ರ್ಯ ಲಕ್ಷ್ಮಿ ಅಂತ ಇದ್ರೂ, ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾವುದೇ ಒಂದು ಸಂಕಷ್ಟ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಆ ವೃಕ್ಷ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮ್ ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ ನೋಡಿ.
ನೋಡಿ, ಇದೇ ಅಶೋಕವನದ ವೃಕ್ಷ. ಈ ಎಲೆಯಿಂದ ಬಾ ನಿಮ್ಮ ಮೇನ್ ಡೋರ್ಗೆ ತೋರಣ ಕಟ್ಟಿ.
ಹಾಂ ಫ್ರೆಂಡ್ಸ್, ನಾಳೆ ಸಾಯಂಕಾಲ ನೀವು ಅಂದರೆ ನಾಳೆ ಹುಣ್ಣಿಮೆ ಇದೆ ಅಲ್ವಾ, ನಾಳೆ ಸಾಯಂಕಾಲ ನೀವು ಅಶೋಕವನದ ವೃಕ್ಷದ ಹತ್ರ ಹೋಗಿ ನೀವು ಒಂದು ಲೋಟ ಹಾಲು, ಹಾಲು ಒಳಗಡೆಗೆ ನೀವು ಕಲ್ಲು ಸಕ್ಕರೆನ ಹಾಕಿ ನೀವು ಅದನ್ನು ಕರಗಿಸಿ ಆ ಹಾಲನ್ನ ನೀವು ಆ ವೃಕ್ಷಕ್ಕೆ ಅರ್ಪಿಸಿ ನೀವು ನಂತರ ಅಲ್ಲಿ ಎರಡು ದೀಪಗಳನ್ನು, ಎರಡೆರಡು ಬತ್ತಿ ಹಾಕಿರುವಂತಹ ಎರಡು ದೀಪಗಳನ್ನು ಹಚ್ಚಿ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಲದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಕೊಟ್ಟಿರುವಂಥ ಹಣ ನಿಮಗೆ ವಾಪಸ್ ಬರ್ತಾ ಇಲ್ಲ ಅಂತ ಅಂದರೆ ಆ ಸಮಸ್ಯೆನೂ ಬಗೆಹರುತ್ತೆ. ಮತ್ತು ಮನೆ ಏಳಿಗೆ ಹೊಂದುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಇದ್ರ ಜೊತೆಗೆ ಫ್ರೆಂಡ್ಸ್, ಅಕಸ್ಮಾತ್ ಏನಾದ್ರು ನಿಮಗೆ ಆ ಅಶೋಕವನದ ವೃಕ್ಷದ ಎಲೆಗಳು ನಿಮಗೆ ಸಿಗಲಿಲ್ಲ ಅಂತ ಏನಾದ್ರು ಅಂದರೆ ಹಾಂ ಫ್ರೆಂಡ್ಸ್, ನೋಡಿ, ನಾಳೆ ನೀವು ನಿಮಗೆ ಅಶೋಕ ವೃಕ್ಷದ ಎಲೆಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಇರುವಂತಹ ಇದು ಮಾವಿನ ಎಲೆ ನೋಡಿ, ನಾನು ನಿಮಗೆ ಚೆನ್ನಾಗಿ ತೊಳೆದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ. ಈ ರೀತಿ ಇರುವಂತಹ ಮಾವಿನ ಎಲೆಯೂ ಸಹ ನೀವು ನಾಳೆ ಬೆಳಿಗ್ಗೆ ತೊಗೊಂಡು ಬಂದು ಕ್ಲೀನಾಗಿ ತೊಳ್ಕೊಂಡು ಇದನ್ನು ಸಹ ನೀವು ಹಳದಿ ಬಣ್ಣದ ಒಂದು ದಾರಕ್ಕೆ ನೀವು ಈ ರೀತಿ ಇರುವಂತಹ ಮಾವಿನ ಎಲೆಯೂ ಸಹ ನೀವು ಪೋಣಿಸ್ಕೋಬೋದು. ಪೋಣಿಸಿ ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಿ ನಂತರ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡು ಬರೋದ್ರಿಂದನೂ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾಳೆ ಹುಣ್ಣಿಮೆ ಇದೆ, ಹುಣ್ಣಿಮೆ ಜೊತೆಗೆ ಆರುದ್ರ ನಕ್ಷತ್ರ ಬಂದಿದೆ. ನಾಳೆ ತುಂಬ ತುಂಬಾ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಅದ್ಭುತವಾದಂತಹ ದಿನದಲ್ಲಿ ನಾವು ಈ ಒಂದು ಚಿಕ್ಕ ಕೆಲಸನ ನಮಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನಿಮಗೆ ಹೇಳಿದ್ನಲ್ವಾ, ಈ ರೀತಿ ನಾವು ಮಾವಿನ ಎಲೆಗಳನ್ನ ಅಂದರೆ ನಮ್ಮ ಮೇನ್ ಡೋರ್ಗೆ ಕಟ್ಟೋದ್ರಿಂದ, ಇಲ್ಲ ಅಶೋಕ ವೃಕ್ಷ, ಈ ಮಾವಿನ ಎಲೆಗಿಂತ ಅಶೋಕ ವೃಕ್ಷದ ಎಲೆಗಳು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು. ನೀವು ಆ ಅಶೋಕ ವೃಕ್ಷದ ಎಲೆಗಳನ್ನ ತಗೊಂಡು ಬಂದು ಹಳದಿ ಬಣ್ಣದ ದಾರದಲ್ಲಿ ನಿಮ್ಮ ಮನೆ ಡೋರ್ಗೆ ನೀವೇನಾದರೂ ನಿಮ್ಮ ಮನೆ ಬಾಗಿಲಿಗೆ ತೋರಣವಾಗಿ ನೀವು ಕಟ್ಟಿದೆ ಕಟ್ಟಿದೆ ಫ್ರೆಂಡ್ಸ್, ಕಟ್ಟಿದ್ದೆ ನೋಡಿ, ನಿಮ್ಮ ಕಣ್ಣಾರ ನೀವೇ ನೋಡಿ ಯಾವ ರೀತಿ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಲಕ್ಷ್ಮಿ ಯಾವ ರೀತಿ ಆಕರ್ಷಣೆ ಅಂತ ಆಗುತ್ತೆ ಅಂತ ನೀವೇ ನಾಳೆ ದಿನ ಕಟ್ಟು ನೋಡಿ, ನಿಮಗೇನೆ ಇದು ಒಂದು ಒಳ್ಳೆಯ ರಿಸಲ್ಟೇ ತಿಳ ಗೊತ್ತಾಗುತ್ತೆ. ನಾವು ಹೇಳೋದು ಬೇಡ ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ ಒಂದು ಸಲ. ಆದರೆ ಇದನ್ನ ನಾಳೆನೇ ಮಾಡಬೇಕು ನೀವು, ಅಂದರೆ ಪ್ರತಿ ಹುಣ್ಣಿಮೆಲೂ ಸಹ ಮಾಡಬೇಕಾಗುತ್ತೆ. ನೀವು ನಾಳೆನೇ ಮಾಡಬೇಕು ಅಂತ ಇಲ್ಲ, ಹುಣ್ಣಿಮೆ ಹುಣ್ಣಿಮೆಗಳಲ್ಲೂ ಸಹ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಮನೆಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೆಯಲ್ಲಿರುವಂತಹ ಸಾಲದ ಸಮಸ್ಯೆ ಒತ್ತಡ ಬಗೆಹರಿಯುತ್ತೆ, ಮನೆ ಏಳಿಗೆ ಹೊಂದುತ್ತೆ, ಅಭಿವೃದ್ಧಿ ಹೊಂದುತ್ತೆ. ಮಕ್ಕಳಲ್ಲಿ ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ಒಂದು ಮಕ್ಕಳು ಏನಾದ್ರು ನಮ್ಮ ಮಾತನ್ನ ಕೇಳಲ್ಲ ಅಂತ ಅಂದರೆ ಆ ಒಂದು ಸಮಸ್ಯೆಯೂ ಸಹ ಬಗೆಹರಿಯುತ್ತೆ. ಮತ್ತು ಫ್ರೆಂಡ್ಸ್, ಈ ಒಂದು ತೋರಣನ ನಾವು ಕಟ್ಟೋದ್ರಿಂದ ಮನೆಯಲ್ಲಿ ಯಾವ್ದಾದ್ರು ಒಂದು ಟೆನ್ಷನ್ ಇದ್ದರೆ, ನೆಗೆಟಿವ್ ಅಂಶ ಇದ್ದರೆ ಇದೆಲ್ಲವೂ ಸಹ ಹೊರಗಡೆ ಹೋಗಿ ಹಣ ಆಕರ್ಷಣೆಯಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಮ ಲಕ್ಷ್ಮಿ ಆಕರ್ಷಣೆ ಆದಮೇಲೆ ನೆಗೆಟಿವ್ ಅನ್ನೋದು ಹೋಗಿ ಮಾತೆ ಮಹಾಲಕ್ಷ್ಮಿ ಪಾಸಿಟಿವ್ ರೂಪದಲ್ಲಿ ಮನೆಗೆ ಬಂದು ಸೇರೇ ಸೇರ್ತಾರಲ್ವ. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಇದನ್ನ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದೇ ಸಮಸ್ಯೆ ಇದೇ ಕಷ್ಟಗಳು ಅಂತ ಅಲ್ಲ, ನಿಮಗೆ ತಕ್ಷಣಕ್ಕೆ ನಿಮಗೆ ಹಣ ಬೇಕು ಬೇಕು ಅಂತ ಅಂದ್ರೂ ಸಹ ಈ ಒಂದು ಪರಿಹಾರನ, ಈ ಒಂದು ಚಿಕ್ಕ ಕೆಲಸನ ನೀವು ಮನೇಲಿ ಮಾಡಿ ನೋಡಿ, ನಿಮಗೆ ಯಾವ ರೀತಿ ನಿಮ್ಮ ಮನೆಗೆ ಹಣ ಬರುತ್ತೆ ಅಂತ ಅನ್ನೋದನ್ನ ನಿಮ್ಮ ಕಣ್ಣಾರ ನೀವೇ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಯೂಸ್ಫುಲ್ ಆದಂತಹ ಹೊಸದಾದಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಇದ್ದ ನಿಮ್ಮ ಲೈಫಲ್ಲಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂಥದ್ದು. ನಮ್ಮ ಹೆಣ್ಮಕ್ಳು, ನಮ್ಮ ಗೃಹಿಣಿಯರು ಮನೆಯಲ್ಲಿ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ಹಲವಾರು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ ಅಲ್ವಾ? ಮಾಡಿಕೊಂಡು ಇದನ್ನ ಒಳ್ಳೆ ಒಂದು ಒಳ್ಳೆ ರಿಸಲ್ಟ್ನ ಕಣ್ಣಾರ ನೀವೇ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.